ಎಲ್ರಿಗೂ ನಮಸ್ಕಾರ, ನಾನು ನಯನ. ಐಪಿಎಲ್ ಹದಿನೇಳನೇ ಆವೃತ್ತಿಗೆ ದಿನಗಣನೆ ಆರಂಭವಾಗಿದೆ. ಐಪಿಎಲ್ ಅಂದಾಗ ಎಲ್ರಿಗೂ ತಕ್ಷಣ ನೆನಪಾಗೋದು ಸಿಎಸ್ಕೆ ಮತ್ತು ಆರ್ಸಿಬಿ. ಸಿಎಸ್ಕೆ ಅಂದಾಗ ಎಲ್ಲರ ಕಣ್ಮುಂದೆ ಬರೋದು ಮಹೇಂದ್ರ ಸಿಂಗ್ ಧೋನಿ. ಇಂಡಿಯನ್ ಪ್ರೀಮಿಯರ್ ಲೀಗ್ನಲ್ಲಿ ಹಿರಿಯ ಆಟಗಾರನಾಗಿರುವ ಮಹೇಂದ್ರ ಸಿಂಗ್ ಧೋನಿ ಭಾರತ ಕಂಡಿರುವ ಅದ್ಭುತ ಆಟಗಾರ. ಒಂದು ತಂಡವನ್ನ ಹೇಗ್ ನಿಭಾಯಿಸಬೇಕು ಅನ್ನೋದನ್ನ ಇಡೀ ಪ್ರಪಂಚಕ್ಕೆ ತೋರಿಸಿಕೊಟ್ಟಿರುವಂತ ನಾಯಕ. ಸಿಎಸ್ಕೆಯಲ್ಲೂ ಕೂಡ ಅದ್ಭುತವಾಗಿ ತಂಡವನ್ನ ನಿಭಾಯಿಸಿ ಐದು ಬಾರಿ ಐಪಿಎಲ್ ಟ್ರೋಫಿಯನ್ನ ಗೆಲ್ಲೋದಕ್ಕೆ ಧೋನಿ ಕಾರಣರಾಗಿದ್ದಾರೆ. ಇದೀಗ ಆರನೇ ಬಾರಿಗೆ ಟ್ರೋಫಿ ಗೆದ್ಕೊಳ್ಳೋದಕ್ಕೆ ಸಜ್ಜಾಗ್ತಾ ಇದ್ದಾರೆ. ಧೋನಿ ಐಪಿಎಲ್ನಲ್ಲಿ ಈಗಾಗಲೇ ಸಾಕಷ್ಟು ದಾಖಲೆಗಳನ್ನ ಮುರಿದಿದ್ದಾರೆ. ಹಾಗಾದ್ರೆ ಈ ಬಾರಿಯ ಐಪಿಎಲ್ನಲ್ಲಿ ಧೋನಿ ಯಾವೆಲ್ಲ ದಾಖಲೆಗಳ ಸನಿಹದಲ್ಲಿದ್ದಾರೆ, ಅದನ್ನ ಈ ಬಾರಿಯ ಆವೃತ್ತಿಯಲ್ಲಿ ಮುರಿಯೋದಕ್ಕೆ ಸಾಧ್ಯವೇ? ಈ ಕುರಿತ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ಮಾರ್ಚ್ ಇಪ್ಪತ್ತೆರಡರಂದು ಹದಿನೇಳನೇ ಆವೃತ್ತಿಯ ಐಪಿಎಲ್ ಪ್ರಾರಂಭವಾಗಲಿದೆ. ಚೆನ್ನೈನ ಎಂಎ ಚಿದಂಬರಂ ಸ್ಟೇಡಿಯಂನಲ್ಲಿ ಸಿಎಸ್ಕೆ ಮತ್ತು ಆರ್ಸಿಬಿ ತಂಡಗಳ ನಡುವೆ ಪಂದ್ಯಾವಳಿ ಪ್ರಾರಂಭವಾಗುವ ಮೂಲಕ ಐಪಿಎಲ್ ಆರಂಭವಾಗಲಿದೆ. ಸಿಎಸ್ಕೆ ತಂಡದ ನಾಯಕನಾಗಿ ಎಂಎಸ್ ಧೋನಿ ಮತ್ತು ಆರ್ಸಿಬಿ ತಂಡದ ನಾಯಕನಾಗಿ ಫಾಫ್ ಡುಪ್ಲೆಸಿಸ್ ಕಣಕ್ಕಿಳಿಯಲಿದ್ದಾರೆ. ಕಳೆದ ಬಾರಿಯೇ ಕ್ಯಾಪ್ಟನ್ ಕೂಲ್ ಐಪಿಎಲ್ಗೆ ವಿದಾಯ ಹೇಳಿದ್ದಾರೆ ಎಂದು ಸುದ್ದಿಯಾಗಿತ್ತು. ಅಭಿಮಾನಿಗಳೆಲ್ಲ ಧೋನಿಯವರ ಕೊನೆಯ ಐಪಿಎಲ್ ಪಂದ್ಯವನ್ನು ನೋಡಬೇಕು ಅಂತ ಸ್ಟೇಡಿಯಂ ಹೊರಭಾಗದಲ್ಲಿ ರಾತ್ರಿ ಹಗಲು ಕಾದು ಕುಳಿತು ಪಂದ್ಯವನ್ನ ವೀಕ್ಷಣೆ ಮಾಡಿದ್ರು. ಆದ್ರೆ ಕಳೆದ ಬಾರಿ ಧೋನಿ ಐಪಿಎಲ್ಗೆ ವಿದಾಯ ಹೇಳಿಲ್ಲ. ಹಾಗಾಗಿ ಈ ಬಾರಿಯೂ ಎಂಎಸ್ ಧೋನಿ ಸಿಎಸ್ಕೆ ತಂಡದ ಪರವಾಗಿ ಐಪಿಎಲ್ ಅನ್ನ ಆಡಲಿದ್ದಾರೆ. ಈಗಾಗಲೇ ಐಪಿಎಲ್ಗಾಗಿ ಅಭ್ಯಾಸ ಪ್ರಾರಂಭ ಮಾಡಿದ್ದಾರೆ. ತವರು ಅಂಕಣವಾದ ಎಂಎ ಚಿದಂಬರಂ ಸ್ಟೇಡಿಯಂನಲ್ಲಿ ಸ್ಪಿನ್ನರ್ಗಳಿಗೆ ಹೆಚ್ಚು ಸಹಕಾರಿಯಾಗಲಿದ್ದು, ನೆಟ್ ಅಭ್ಯಾಸದಲ್ಲೂ ಕೂಡ ಸ್ಪಿನ್ನರ್ಗಳ ಎದುರೇ ಹೆಚ್ಚಾಗಿ ಆಡ್ತಾ ಇರುವಂತಹ ಧೋನಿ ಹದಿನೇಳನೇ ಆವೃತ್ತಿಯ ಐಪಿಎಲ್ ಟೂರ್ನಿಯಲ್ಲಿ ಹಲವು ದಾಖಲೆಗಳನ್ನ ಬರೆಯೋದಕ್ಕೆ ಹೊರಟಿದ್ದಾರೆ. ಹಾಗಾದ್ರೆ ಆ ದಾಖಲೆಗಳು ಯಾವುದು ಅನ್ನೋದನ್ನ ನೋಡ್ತಾ ಹೋಗೋಣ. ಇಂಡಿಯನ್ ಪ್ರೀಮಿಯರ್ ಲೀಗ್ನಲ್ಲಿ ಅತ್ಯುತ್ತಮ ಬ್ಯಾಟರ್ಗಳಲ್ಲಿ ಎಂಎಸ್ ಧೋನಿ ಕೂಡ ಒಬ್ರು. ಐಪಿಎಲ್ನಲ್ಲಿ ಎಂಎಸ್ ಧೋನಿ ಐದು ಸಾವಿರದ ಎಂಬತ್ತೆರಡು ರನ್ಗಳನ್ನ ಬಾರಿಸಿದ್ದಾರೆ. ಆದರೆ ಸಿಎಸ್ಕೆ ಪರ ಇನ್ನೂರ ನಲವತ್ನಾಲ್ಕು ಪಂದ್ಯಗಳಿಂದ ನೂರ ಮೂವತ್ತೇಳು ಪಾಯಿಂಟ್ ಎಂಟರ ಸ್ಟ್ರೈಕ್ ರೇಟ್ನಲ್ಲಿ ನಾಲ್ಕು ಸಾವಿರದ ಒಂಬೈನೂರ ಐವತ್ತೇಳು ರನ್ ಅನ್ನು ಬಾರಿಸಿದ್ದು, ಇನ್ನು ನಲವತ್ಮೂರು ರನ್ ಗಳಿಸಿದ್ರೆ ಐಪಿಎಲ್ ಟೂರ್ನಿಯಲ್ಲೇ ಈ ತಂಡದ ಪರ ಐದು ಸಾವಿರ ರನ್ಗಳನ್ನ ಪೂರ್ಣಗೊಳಿಸಲಿದ್ದಾರೆ. ಈ ಬಾರಿ ಧೋನಿ ಈ ದಾಖಲೆಯನ್ನ ಮುರಿಯುವುದು ಪಕ್ಕಾ ಅಂತಾನೆ ಹೇಳಲಾಗ್ತಿದೆ. ಐಪಿಎಲ್ ಹಾಗೂ ಚಾಂಪಿಯನ್ ಲೀಗ್ನಲ್ಲಿ ಸಿಎಸ್ಕೆ ಪರ ಎಂಎಸ್ಡಿ ಒಟ್ಟಾರೆ ಇನ್ನೂರ ನಲವತ್ನಾಲ್ಕು ಪಂದ್ಯಗಳನ್ನ ಆಡಿದ್ದಾರೆ. ಹದಿನೇಳನೇ ಆವೃತ್ತಿಯಲ್ಲಿ ಆರು ಪಂದ್ಯಗಳಲ್ಲಿ ಕಾಣಿಸಿಕೊಂಡ್ರೆ ಈ ತಂಡದ ಪರವಾಗಿ ಇನ್ನೂರ ಐವತ್ತು ಪಂದ್ಯಗಳನ್ನ ಆಡಿದ ಮೊದಲ ಆಟಗಾರ ಎಂಬ ಟೂರ್ನಿಯಲ್ಲಿ ತಮ್ಮ ಧೋನಿ ಪಾತ್ರರಾಗಲಿದ್ದಾರೆ. ಐಪಿಎಲ್ ಟೂರ್ನಿಯಲ್ಲಿ ತಮ್ಮ ಸಿಕ್ಸರ್ಗಳ ಮೂಲಕವೇ ಸಾಕಷ್ಟು ಪಂದ್ಯ ಮತ್ತು ಚಾಂಪಿಯನ್ ಪಟ್ಟ ಅಲಂಕರಿಸಿರುವ ಎಂಎಸ್ ಧೋನಿ ಇದುವರೆಗೂ ಇನ್ನೂರ ಮೂವತ್ತೊಂಬತ್ತು ಸಿಕ್ಸರ್ ಅನ್ನು ಸಿಡಿಸಿದ್ದಾರೆ.
ಇನ್ನು ಹನ್ನೊಂದು ಸಿಕ್ಸರ್ ಸಿಡಿಸಿದ್ರೆ ಐಷಾರಾಮಿ ಕ್ರಿಕೆಟ್ ಲೀಗ್ನಲ್ಲಿ ಇನ್ನೂರ ಐವತ್ತು ಸಿಕ್ಸರ್ ಬಾರಿಸಿದ ನಾಲ್ಕನೇ ಬ್ಯಾಟರ್ ಆಗಿ ಧೋನಿ ಹೊರಹೊಮ್ಮಲಿದ್ದಾರೆ. ಇನ್ನು ಸ್ಫೋಟಕ ಆಟಗಾರರಾದ ಕ್ರಿಸ್ ಗೇಲ್ ಮುನ್ನೂರ ಐವತ್ತೇಳು ಸಿಕ್ಸ್, ರೋಹಿತ್ ಶರ್ಮಾ ಇನ್ನೂರ ಐವತ್ತೇಳು ಸಿಕ್ಸ್, ಎಬಿಡಿ ವಿಲಿಯರ್ಸ್ ಇನ್ನೂರ ಐವತ್ತೊಂದು ಸಿಕ್ಸ್ ಸಿಡಿಸಿದ್ರೆ ಇನ್ನು ಧೋನಿ ಕೂಡ ಇದರ ಸನಿಹದಲ್ಲಿದ್ದಾರೆ. ಈ ಸಾಲಿಗೆ ಎಂಎಸ್ಡಿ ಕೂಡ ಸೇರ್ಪಡೆಗೊಳ್ಳಲಿ ಅಂತ ಅಭಿಮಾನಿಗಳು ಕೇಳ್ಕೊಳ್ತಿದ್ದಾರೆ. ಇಲ್ಲಿವರೆಗೂ ಚೆನ್ನೈ ಸೂಪರ್ ಕಿಂಗ್ಸ್ನ ಕ್ಯಾಪ್ಟನ್ ಕೂಲ್ ಮಹೇಂದ್ರ ಸಿಂಗ್ ಧೋನಿ ತವರು ಅಂಕಣವಾದ ಎಂಎ ಚಿದಂಬರಂ ಸ್ಟೇಡಿಯಂನಲ್ಲಿ ಐವತ್ತೈದು ಇನ್ನಿಂಗ್ಸ್ಗಳಿಂದ ನೂರ ನಲವತ್ತೈದು ಪಾಯಿಂಟ್ ಐದು ಎರಡು ಸ್ಟ್ರೈಕ್ ರೇಟ್ನಲ್ಲಿ ಸಾವಿರದ ನಾನೂರ ನಲವತ್ತೆರಡು ರನ್ ಗಳಿಸಿದ್ದಾರೆ. ಈ ಆವೃತ್ತಿಯಲ್ಲಿ ಐವತ್ತೈದು ರನ್ ಗಳಿಸ್ತಾ ಇದ್ದಂತೆ ಚೆಪಾಕ್ ಮೈದಾನದಲ್ಲಿ ಸಾವಿರದ ಐನೂರು ರನ್ಗಳನ್ನು ಪೂರ್ಣಗೊಳಿಸಲಿದ್ದಾರೆ. ಕ್ಯಾಪ್ಟನ್ಸಿಯಂತೆ ವಿಕೆಟ್ ಕೀಪರ್ ಆಗಿಯೂ ಗಮನ ಸೆಳೆದಿರುವ ಚೆನ್ನೈ ಸೂಪರ್ ಕಿಂಗ್ಸ್ ನಾಯಕ ಮಹೇಂದ್ರ ಸಿಂಗ್ ಧೋನಿ ಇದುವರೆಗೂ ಸ್ಟಂಪ್ಗಳ ಹಿಂದೆ ನೂರ ಎಂಬತ್ತು ಬ್ಯಾಟ್ಸ್ಮನ್ಗಳನ್ನ ಔಟ್ ಮಾಡಿದ್ದು, ಇನ್ನು ಇಪ್ಪತ್ತು ಆಟಗಾರರನ್ನ ಔಟ್ ಮಾಡಿದ್ರೆ ಐಪಿಎಲ್ ಟೂರ್ನಿಯಲ್ಲಿ ಇನ್ನೂರು ಆಟಗಾರರನ್ನ ಪೆವಿಲಿಯನ್ಗೆ ಕಳುಹಿಸಿದ ಮೊದಲ ವಿಕೆಟ್ ಕೀಪರ್ ಎಂಬ ದಾಖಲೆಯನ್ನ ನಿರ್ಮಿಸಲಿದ್ದಾರೆ. ಇದಿಷ್ಟು ಮಾಹಿ ಬರೆಯಬೇಕಾದ ದಾಖಲೆಗಳು. ಆದರೆ ಎಂಎಸ್ ಧೋನಿ ಇಲ್ಲಿವರೆಗೂ ಸಾಕಷ್ಟು ದಾಖಲೆಗಳನ್ನ ಬರೆದಿದ್ದಾರೆ. ಜೊತೆಗೆ ಸಿಎಸ್ಕೆ ಕಂಡ ಅದ್ಭುತ ನಾಯಕ ಕೂಡ ಹೌದು. ತಂಡವನ್ನ ನಿಭಾಯಿಸುವಲ್ಲಿ, ರಣತಂತ್ರ ಹೂಡುವಲ್ಲಿ ಎಂಎಸ್ ಧೋನಿಯನ್ನ ಮೀರಿಸಿದವರಿಲ್ಲ. ಇನ್ನು ತಂಡದಲ್ಲಿ ಏನೇ ಸಮಸ್ಯೆ ಉಂಟಾದ್ರೂ ಅದನ್ನ ಧೋನಿ ಬಹಳ ಕೂಲಾಗಿ ನಿಭಾಯಿಸ್ತಾರೆ. ಹಾಗಾಗಿ ಅವರನ್ನ ಕ್ಯಾಪ್ಟನ್ ಕೂಲ್ ಅಂತ ಕರೆಯಲಾಗುತ್ತೆ. ಇನ್ನು ಚಾತುರ್ಯದಿಂದ ಎರಡು ಸಾವಿರದ ಹನ್ನೊಂದರಲ್ಲಿ ಭಾರತಕ್ಕೆ ವಿಶ್ವಕಪ್ ಅನ್ನ ಕೂಡ ಗೆಲ್ಲಿಸಿಕೊಟ್ಟಿದ್ರು. ಇನ್ನು ಐಪಿಎಲ್ ನಲ್ಲಿಯೂ ಕೂಡ ಸಿಎಸ್ಕೆಗೆ ಐದು ಬಾರಿ ಕಪ್ ಗೆಲ್ಲಿಸಿಕೊಟ್ಟಿದ್ದಾರೆ. ಈ ಬಾರಿಯೂ ಕಪ್ ಗೆಲ್ಲಲಿ ಅಂತ ಅಭಿಮಾನಿಗಳು ಕೇಳ್ಕೊಡ್ತಿದ್ದಾರೆ. ಇನ್ನು ಮುಖ್ಯವಾದ ವಿಷಯ ಅಂದ್ರೆ ಇದು ಎಂಎಸ್ಡಿ ಅವರ ಕೊನೆಯ ಐಪಿಎಲ್ ಸೀಸನ್ ಇರಬಹುದಾ ಅನ್ನುವಂಥದ್ದು. ಕಳೆದ ಬಾರಿಯೇ ವಿದಾಯ ಹೇಳ್ತಾರಾ ಅನ್ನೋದು ಊಹಾಪೋಹದ ಸುದ್ದಿಗಳಾಗಿ ಹರಿದಾಡಿದ್ವು. ಗುಡ್ ಬೈ ಹೇಳ್ತಾರೆ ಅಂತ ಎಲ್ಲರೂ ಅನ್ಕೊಂಡಿದ್ರು, ಆದ್ರೆ ವಿದಾಯವನ್ನ ಹೇಳಿಲ್ಲ. ಹಾಗಾಗಿ ಈ ಬಾರಿ ವಿದಾಯ ಹೇಳ್ತಾರೆ ಅನ್ನೋ ಸುದ್ದಿಗಳು ಕೂಡ ಹರಿದಾಡ್ತಿದೆ. ಎಂಎಸ್ಡಿ ಇನ್ನೂ ಹೆಚ್ಚಿನ ಐಪಿಎಲ್ ಸೀಸನ್ಗಳಲ್ಲಿ ಕಾಣಿಸಿಕೊಳ್ಳಲಿ ಅಂತ ಅವರ ಅಭಿಮಾನಿಗಳು ಪ್ರಾರ್ಥಿಸ್ತಾ ಇದ್ದಾರೆ. ಕಳೆದ ಬಾರಿಯ ಐಪಿಎಲ್ಗೆ ವಿದಾಯ ಹೇಳ್ತಾರೆ ಅಂತ ಹೇಳಲಾಗಿತ್ತು. ಈ ಬಾರಿ ಏನಾದ್ರೂ ವಿದಾಯದ ನಿರ್ಧಾರ ಮಾಡ್ತಾರಾ ಅಥವಾ ಮುಂದಿನ ಸೀಸನ್ಗಳಲ್ಲೂ ಕಾಣಿಸ್ಕೊಳ್ತಾರಾ ಅಂತ ಕಾದ್ ನೋಡ್ಬೇಕಿದೆ.